ಎಲ್ಲರಿಗೂ ನಮಸ್ಕಾರ. ಅಂಗಡಿಯಿಂದ ಬೇಳೆ ಕಾಳುಗಳನ್ನು ತೊಗೊಂಡು ಬಂದ ತಕ್ಷಣವೇ ನಾವು ಹಾಗೇ ಒಂದು ಕಂಟೈನರ್ಗಳಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಬಿಟ್ರೆ ಖಂಡಿತ ಹುಳ ಆಗುತ್ತೆ. ಅದರಲ್ಲೂ ಇವಾಗ ಮಳೆಗಾಲ, ಚಳಿಗಾಲ ಬಂತು ಅಂತಂದರೆ ಬಿಸಿಲು ಜಾಸ್ತಿ ಇಲ್ಲದೆ ಇರೋ ಕಾರಣ ನಮಗೆ ಬೇಗನೆ ಹುಳ ಆಗುತ್ತಲ್ವ. ಹಾಗಾಗಿ ಈ ರೀತಿ ಯಾವುದೇ ರೀತಿ ಬೇಳೆ ಕಾಳುಗಳಿಗೆ ಹುಳ ಆಗಬಾರ್ದು ಅಂತಂದರೆ ಏನು ಮಾಡ್ಬೋದು? ಇದ್ರ ಜೊತೆಗೆ ಇನ್ನೂ ಕೆಲವೊಂದು ಟಿಪ್ಸ್ ಇದೆ. ಅಕ್ಕಿ ಇರ್ಬೋದು, ಹಾಗೆ ಡ್ರೈ ಫ್ರೂಟ್ಸ್ ಇರ್ಬೋದು, ಹಾಗೆ ಮೆಣಸಿನ ಪುಡಿ, ಧನಿಯಾ ಪುಡಿ ಅದನ್ನೆಲ್ಲ ಹೇಗೆ ಸ್ಟೋರ್ ಮಾಡ್ಬೋದು ಅಂತಲೂ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ತಂದ ತಕ್ಷಣ ನಾನು ಬಿಸಿಲಲ್ಲಿ ಹಾಕಿನೇ ಒಣಗಿಸ್ಬಿಟ್ಟೇನೆ ಒಂದಿನ, ಆಮೇಲೆ ಬಾಕ್ಸಲ್ಲಿ ಸ್ಟೋರ್ ಮಾಡಿರ್ತೀನಿ. ಲಾಸ್ಟ್ ಟೈಮು ನಾನು ಬಿಸಿಲಲ್ಲಿ ಹಾಕಿ ಒಣಗಿಸ್ದೆ ಹಾಗೆ ಬಾಕ್ಸಲ್ಲಿ ಹಾಕಿ ಇಟ್ಬಿಟ್ಟಿದ್ದೀನಿ. ನೋಡಿ, ಲಾಸ್ಟ್ ಸ್ವಲ್ಪ ಬೇಳೆಗಳು ಈ ರೀತಿ ಹುಳ ಆಗಿಬಿಟ್ಟಿದೆ. ಈ ರೀತಿ ಆಗಬಾರ್ದು ಅಂದರೆ ಯಾವುದೇ ರೀತಿ ಬೇಳೆ ಕಾಳುಗಳನ್ನು ಅಂಗಡಿಯಿಂದ ತೊಗೊಂಬರ್ತೀವಲ್ಲ, ತೊಗೊಂಡು ಬಂದಾಗ ಅದನ್ನು ಹಾಗೇ ನಾವು ಬಿಸಿಲಲ್ಲಿ ಹಾಕದೆ ಹಾಗೇ ಡಬ್ಬದಲ್ಲಿ ಹಾಕಿಟ್ಬಿಟ್ರೆ ಖಂಡಿತ ಹುಳ ಆಗುತ್ತೆ. ಆ ರೀತಿ ಹುಳ ಆಗಬಾರ್ದು ಅಂತಂದರೆ ಬಿಸಿಲಲ್ಲಿ ಹಾಕಿಡಬೇಕು. ಇದ್ರ ಜೊತೆಗೆ ಬಿಸಿಲಲ್ಲಿ ಹಾಕಿಡೋಕ್ಕೂ ಮುಂಚೆ ಇನ್ನೊಂದು ಮೆಥಡನ್ನು ಸಹ ನೀವು ಮಾಡಿದ್ರೆ ಬೇಳೆಕಾಳುಗಳಲ್ಲಿ ಹುಳ ಬರೋದಿಲ್ಲ. ಫಸ್ಟು ನಾನು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಡಲೆಬೇಳೆನ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಅದಕ್ಕೆ ಒಂದು 3-4 ಹನಿಯಷ್ಟು, ಜಾಸ್ತಿ ಹಾಕಬೇಡಿ, ಒಂದು 3-4 ಹನಿಯಷ್ಟು ಸಾಸಿವೆ ಎಣ್ಣೆನ ಹಾಕಿದ್ದೀನಿ. ಸಾಸಿವೆ ಎಣ್ಣೆ ಹಾಕ್ಬಿಟ್ಟು ಎಲ್ಲ ಒಂದು ಬೇಳೆಗಳಿಗೂ ಈ ರೀತಿ ಅದನ್ನು ನೋಡಿ, ಆ ಒಂದು ಎಣ್ಣೆ ಎಲ್ಲ ಬೇಳೆಗಳಿಗೂ ಆಗಬೇಕು. ಆ ರೀತಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಬರೀ ನಾನು ಕಡಲೆಬೇಳೆಗೆ ತೋರಿಸ್ತಾ ಇದ್ದೀನಿ. ನೀವು ಬೇರೆ ಯಾವುದೇ ಬೇಳೆ ಜಾಸ್ತಿ ತಂದಿಟ್ಟಿರ್ತೀರಲ್ಲ, ತುಂಬ ದಿನ ಸ್ಟೋರ್ ಮಾಡಿ ಇಟ್ಕೋತೀರ ಅಂದರೆ ಈ ರೀತಿ ಮಾಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಬಿಸಿಲಲ್ಲಿ ಇಡಿ. ಚೆನ್ನಾಗಿ ಬಿಸಿಲಲ್ಲಿ ಇಟ್ಬಿಟ್ಟು, ಇವಾಗ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಬಿಸಿಲಿದ್ರೆ ಚೆನ್ನಾಗಿ ಖಂಡಿತ ಬಿಸಿಲಲ್ಲಿಟ್ಟು ಒಣಗಿಸ್ಲೇಬೇಕಾಗತ್ತೆ. ಬೆಳಗ್ನೊತ್ತು ಸ್ವಲ್ಪ ಹೊತ್ತು ಬಿಸಿಲು ಬಂದೇ ಬರುತ್ತಲ್ಲ, ಯಾವಾಗ ಬಿಸಿಲು ಬರುತ್ತೋ ಆವಾಗ ಒಂದು ಅರ್ಧ ಗಂಟೆ ಇಟ್ಟರೆ ಸಾಕಾಗತ್ತೆ. ಇದು ಚೆನ್ನಾಗಿ ಡ್ರೈ ಆದಂಗೆ ಆಗುತ್ತೆ. ಆಮೇಲೆ ಇದನ್ನು ಸ್ಟೋರ್ ಮಾಡಿ ಇಡೋ ಅಂಥ ಡಬ್ಬನೂ ಅಷ್ಟೇ ಕಂಪ್ಲೀಟಾಗಿ ಡ್ರೈ ಆಗಿರಬೇಕು, ಸ್ವಲ್ಪನೂ ತೇವ ಇರಬಾರ್ದು. ಹಾಗಾಗಿ ಕಂಪ್ಲೀಟಾಗಿ ಈ ರೀತಿ ಎಣ್ಣೆ ಎಲ್ಲದಕ್ಕೂ ಅಪ್ಲೈ ಮಾಡಿಬಿಟ್ಟು ಒಂದು ಅರ್ಧ ಗಂಟೆ ಬಿಸಿಲಲ್ಲಿಟ್ಟು ಬಾಕ್ಸಲ್ಲಿ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಎಷ್ಟು ದಿನ ಇಟ್ಟರೂ ಹುಳ ಆಗೋದಿಲ್ಲ. ನೆಕ್ಸ್ಟು ಜೀರಿಗೆನೂ ಅಷ್ಟೇ, ತುಂಬ ಜೀರಿಗೆ ತೊಗೊಂಬಂದು ಇಟ್ಕೊಂಡಿರ್ತೀರ, ಅದು ಅಷ್ಟೇ ತುಂಬ ದಿನ ನಿಮಗೆ ಆ ಫ್ರೆಶ್ನೆಸ್ಸು, ಆ ಜೀರಿಗೆನಲ್ಲಿರುವಂಥ ಸ್ಮೆಲ್ಲು ಹಾಗೆ ಚೆನ್ನಾಗಿರಬೇಕು, ಅದೇನೂ ಆಗಬಾರ್ದು ಅಂತಂದರೆ ತಂದಾದಮೇಲೆ ಸ್ವಲ್ಪ ಬಾಣಲಿನಲ್ಲಿ ಸ್ವಲ್ಪ ಬಿಸಿ ಮಾಡಿ, ನೀವು ಕೈಗೆ ಜೀರಿಗೆನ ಹಿಡಿದಾಗ ಸ್ವಲ್ಪ ಬೆಚ್ಚಗೆ ಅನ್ನಿಸ್ಬೇಕು, ಅಷ್ಟು ಬಿಸಿ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾದ್ಮೇಲೆ ಬಾಕ್ಸ್ಗೆ ಹಾಕಿಡಿ, ಏನೂ ಆಗಲ್ಲ. ಯಾವುದೇ ಡ್ರೈ ಫ್ರೂಟ್ಸ್ನ ತೊಗೊಂಬರ್ತೀವಿ ಅಂತಂದರೆ ಅದನ್ನು ಅಷ್ಟೇ ನೀಟಾಗಿ ಸ್ಟೋರ್ ಮಾಡಿಡಬೇಕು, ಇಲ್ಲಾಂದರೆ ಹುಳ ಆಗಿಬಿಡತ್ತೆ. ಅದರಲ್ಲೂ ಗೋಡಂಬಿ, ಬಾದಾಮಿ ಆ ರೀತಿದೆಲ್ಲ. ಸೊ ಅದಕ್ಕೆ ನಾನಿಲ್ಲಿ ನೋಡಿ ಟೀ ಪೌಡರನ್ನು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ನಾನು ಆಲ್ರೆಡಿ ಹಾಕಿಟ್ಟಿರೋದ್ರಿಂದ ನೋಡಿ ಒಂದು ಅರ್ಧ ಸ್ಪೂನಷ್ಟು ಟೀ ಪೌಡರ್ನ ಈ ರೀತಿ ಉದುರಿಸ್ಬಿಟ್ಟು ಮಿಕ್ಸ್ ಮಾಡಿ ಇಡಿ. ಇದರ ಜೊತೆಗೆ ಅಕಸ್ಮಾತು ಫುಲ್ ಸೀಲ್ ಮಾಡಿರೋಂಥ ಪ್ಯಾಕೆಟ್ಗಳಲ್ಲಿ ತೊಗೊಂಡಾಗ ನೋಡಿ, ಫ್ರೆಶ್ ಆಗಿರಲಿ ಡ್ರೈ ಫ್ರೂಟ್ಸು ಅಂದ್ಬಿಟ್ಟು ಈ ರೀತಿ ಒಂದು ಚಿಕ್ಕ ಒಂದು ಪ್ಯಾಕೆಟಲ್ಲಿ ಹಾಕ್ಕೊಟ್ಟಿರ್ತಾರೆ. ಅದನ್ನು ನಾನು ಅದರಲ್ಲೇ ಹಾಕಿ ಇಟ್ಟಿರ್ತೀನಿ. ಹಾಗೆ ಇದನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಸ್ಟೋರ್ ಮಾಡೋದಕ್ಕಿಂತ ಗಾಜಿನ ಡಬ್ಬಗಳಲ್ಲಿ ಸ್ಟೋರ್ ಮಾಡಿಡಿ. ಇದನ್ನು ನೀವು ಬೇಕಂದರೆ ಫ್ರಿಜ್ಜಲ್ಲಿ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ ತುಂಬ ದಿನ ನೀವು ಇಟ್ಕೊಂಡು ಯೂಸ್ ಮಾಡ್ಕೋಬೋದು. ಜಾಸ್ತಿ ತಂದಿರ್ತೀರ ಅಂದರೆ ಫ್ರಿಜ್ಜಲ್ಲಿಟ್ಟು ಸ್ಟೋರ್ ಮಾಡ್ಕೋಬೋದು. ಗಾಜಿನ ಡಬ್ಬದಲ್ಲಿ ಹಾಕಿಯೇ ಇಡಿ. ನಿಮ್ಮ ಮನೆಯಲ್ಲಿ ತುಪ್ಪ ಏನಾದರೂ ಜಾಸ್ತಿ ತಂದಿರ್ತೀರ ಅಂದರೆ ಈ ರೀತಿ ಸ್ಟೋರ್ ಮಾಡಿ. ಒಂದು ತುಂಡು ಚಿಕ್ಕ ಬೆಲ್ಲದ ತುಂಡನ್ನು ಆ ಒಂದು ತುಪ್ಪದ ಬಾಟಲಲ್ಲಿ ಹಾಕಿ ಇಡಬೇಕಾಗತ್ತೆ. ತುಪ್ಪ ಹಾಕೋದಕ್ಕೂ ಅಷ್ಟೇ, ನೀವು ಗಾಜಿನ ಬಾಟ್ಲ್ಗಳನ್ನೇ ಬಳಸಿ, ಹಾಳಾಗೋದಿಲ್ಲ. ನಾನಿಲ್ಲಿ ಆಲ್ರೆಡಿ ಕೆಳಗಡೆ ಹಾಕುವಾಗಲೇ ಒಂದು ಚಿಕ್ಕ ತುಂಡು ಬೆಲ್ಲ ಹಾಗೆ ಸ್ವಲ್ಪ ತುಪ್ಪ ಹಾಕಿ ಮಧ್ಯಕ್ಕೂ ಒಂದು ಚಿಕ್ಕ ತುಂಡು ಬೆಲ್ಲ ಹಾಕಿಟ್ಟಿದ್ದೀನಿ. ನೀವು ಏನಾದರೂ ಬಿಸಿ ಮಾಡ್ತೀರಾ ಅಂದರೆ ಬೆಲ್ಲನ ಸೈಡ್ಗೆ ಇಟ್ಬಿಟ್ಟು ಬಿಸಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ಜೇನುತುಪ್ಪ ಏನಾದರೂ ನೀವು ಜಾಸ್ತಿ ತೊಗೊಂಬಂದು ಇಟ್ಕೊಂಡಿರ್ತೀರಾ ಅಂತಂದರೆ ಅದಕ್ಕೆ ಇರುವೆಗಳಾಗತ್ತಲ್ವ, ಆ ರೀತಿ ಇರುವೆಗಳಾಗಬಾರ್ದು. ತುಂಬ ದಿನ ನೀವು ಹಾಗೆ ಇಟ್ಕೊಂಡಿರ್ತೀರಾ, ಹೆಚ್ಚಾಗಿ ಬಳಸಲ್ಲ ಅಂತಂದರೆ ಈ ರೀತಿ ಮಾಡಿ ಮೆಣಸು ಕಾಳುಗಳನ್ನು ಹಾಕಿಡಿ. ಕೆ ಜಿಗಟ್ಟಲೆ ಅಕ್ಕಿ ತೊಗೊಂಬಂದು ಇಟ್ಕೊಂಡಿರ್ತೀವಿ, ಇದರಲ್ಲಿ ಬೇಗ ಹುಳ ಆಗಬಾರ್ದು ಅಂತಂದರೆ ಏನು ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಜನ ಸೊಸೈಟಿನಲ್ಲಿ ಕೊಡೋವಂಥ ಅಕ್ಕಿನ ತೊಗೊಂಬಂದು ಇಟ್ಕೊಂಡಿರ್ತಾರೆ, ಅದು ಬೇಗನೆ ಹುಳ ಆಗುತ್ತೆ. ಅಕ್ಕಿನ ಯಾರೂ ಬಿಸಿಲಲ್ಲಿ ಒಣಗಿಸ್ಬಿಟ್ಟು ಇಟ್ಕೊಳ್ಳೋದಿಲ್ಲ. ಹುಳ ಆಗಿಬಿಟ್ಟಿದೆ ಅಂತ ಯಾರೂ ಬಿಸಿಲಲ್ಲಿ ಹಾಕಿ ಮತ್ತೆ ಬಳಸೋದಿಲ್ಲ. ಹಾಗಾಗಿ ಹುಳ ಆಗಬಾರ್ದು ಅಂದರೆ ಈ ಮೆಥಡ್ಗಳನ್ನು ಟ್ರೈ ಮಾಡಿ ನೋಡಿ. ಇಲ್ಲಿ ನಾನು ತೋರಿಸ್ತಾ ಇರೋಂಥದ್ದು ಲವಂಗಗಳು. ಅಕ್ಕಿನಲ್ಲಿ ಲವಂಗಗಳನ್ನು ಹಾಕಿ ನೀವು ಇಡಿ. ನೀವು ತೊಗೊಳ್ಳೋ ಅಂಥ ಕ್ವಾಂಟಿಟಿ ನೋಡ್ಕೊಳ್ಳಿ. ಇಲ್ಲಿ ನೋಡಿ, ನಾನು 25 kg ಅಕ್ಕಿ ಇದೆ ಇಲ್ಲಿ, ಎರಡು ಡಬ್ಬದಲ್ಲೂ ಶೇರ್ ಮಾಡಿ ಹಾಕಿದ್ದೀನಲ್ವ. ಇದರಲ್ಲಿ ನೋಡಿ ಇಷ್ಟು ಲವಂಗಗಳನ್ನು, ಒಂದಷ್ಟು ಲವಂಗಗಳನ್ನು ತೊಗೊಂಡು ಈ ರೀತಿ ಹಾಕಿ ಲೇಯರ್ ಲೇಯರ್ ಹಾಕಿ. ಫಸ್ಟ್ ಕೆಳಗಡೆ ಅಕ್ಕಿ ಹಾಕ್ತೀರಾ, ಅದ್ರ ಮೇಲೆ ಒಂದು ಲೇಯರ್ ಈ ರೀತಿ ಲವಂಗ ಹಾಕಿ, ಅದ್ರ ಮೇಲೆ ಮತ್ತೆ ಅಕ್ಕಿ ಹಾಕಿ ಲವಂಗ ಹಾಕಿ, ಆ ರೀತಿ ಒಂದು 3-4 ಲೇಯರಲ್ಲಿ ಈ ರೀತಿ ಹಾಕಿಬಿಟ್ಬಿಟ್ಬಿಟ್ರೆ ಖಂಡಿತ ಇದರಲ್ಲಿ ಅಕ್ಕಿನಲ್ಲಿ ಹುಳ ಬರೋದಿಲ್ಲ. ಇದಕ್ಕೆ ಅಕ್ಕಿನಲ್ಲಿ ಹುಳ ಬರದೇ ಇರೋದಕ್ಕೆ ಇನ್ನೊಂದು ಈಸಿ ಮೆಥಡ್ ಏನಂದರೆ, ಬಿರಿಯಾನಿ ಎಲೆಗಳಿರುತ್ತಲ್ಲ, ಆ ಎಲೆಗಳನ್ನು ಅಷ್ಟೇ ನೀವು ನಾನು ಹೇಳ್ದಂಗೆ ಲೇಯರ್ ಲೇಯರ್ ವೈಸ್ ಹಾಕಿ. ನಾನು ಇಲ್ಲಿ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಲ್ಲ, ನೀವು ಲೇಯರ್ ಲೇಯರ್ ಆಗಿ ಹಾಕಿ ಇಟ್ಬಿಟ್ರೆ ಈ ವಾಸನೆಗೂ ಹುಳ ಆಗಲ್ಲ. ಕೆ ಜಿಗಟ್ಟಲೆ ಅಕ್ಕಿ ತೊಗೊಬಂದು ಇಟ್ಕೋತಾರೆ. ತುಂಬ ನಮಗೆ ತುಂಬ ದಿನಗಳವರೆಗೂ ಬೇಕು ಅಂತಂದರೆ, ಅಕ್ಕಿನಲ್ಲಿ ಹುಳ ಆಗಬಾರ್ದು ಅಂದರೆ ಇದು ಒಂದು ಬೆಸ್ಟ್ ಮೆಥಡ್ ಅಂತ ಹೇಳ್ತೀನಿ. ಇದು ಬೋರಿಕ್ ಪೌಡರು ಎಲ್ಲ ಒಂದು ಶಾಪಲ್ಲಿ ಕೇಳಿ ಹೊರಗಡೆ ಸಿಗತ್ತೆ. ಇದು ಏನು ಮಾಡಬೇಕಂದ್ರೆ ನೋಡಿ, ಸ್ವಲ್ಪ ಸ್ವಲ್ಪನೇ ಅಕ್ಕಿ ತೊಗೋಬೇಕು. ಒಂದು 3-4 kg ಅಷ್ಟು ಅಕ್ಕಿ ತೊಗೊಂಡು ನೋಡಿ ಈ ರೀತಿ ಒಂದು ಸ್ಪೂನಷ್ಟು ಬೋರಿಕ್ ಪೌಡರನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಇನ್ನೊಂದು 3-4 kg ಆ ಒಂದು ಬಾಕ್ಸ್ ತುಂಬೋವರೆಗೂ ನೀವು ಇದೇ ರೀತಿ ಮಿಕ್ಸ್ ಮಾಡಿ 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 ನೀವು ಸ್ಟೋರ್ ಮಾಡಿ ಇಟ್ಟರೆ ಒಂದು ಚೂರು ಎಷ್ಟು ದಿನ ಇಟ್ಟರು, ಎಷ್ಟು ತಿಂಗಳುಗಳಿಟ್ಟರು ಸಹ ನಿಮಗೆ ಅಕ್ಕಿನಲ್ಲಿ ಹುಳ ಬರೋದಿಲ್ಲ.
ಅಂಗಡಿಗಳವರೆಲ್ಲ ತುಂಬ ಸ್ಟೋರ್ ಮಾಡಿರ್ತಾರಲ್ಲ, ಅವರೆಲ್ಲ ಹೀಗೇ ಸ್ಟೋರ್ ಮಾಡೋದು. ತುಂಬ ದಿನ ಇಟ್ಟರೂ ಹಾಳಾಗೋದಿಲ್ಲ ಈ ಬೋರಿಕ್ ಪೌಡರನ್ನು ಹಾಕಿ ಸ್ಟೋರ್ ಮಾಡೋದ್ರಿಂದ. ಅದಕ್ಕೋಸ್ಕರನೇ ಹೇಳೋದು, ಈ ರೀತಿ ಎಲ್ಲ ಪೌಡರ್ಗಳನ್ನು ಹಾಕಿ ಸ್ಟೋರ್ ಮಾಡಿಟ್ಟಿರ್ತಾರೆ. ನಾವು ಅನ್ನ ಮಾಡೋದಕ್ಕೆ ಯೂಸ್ ಮಾಡುವಾಗ 3-4 ಬಾರಿ ಚೆನ್ನಾಗಿ ತೊಳಿಬೇಕು. ಅದರಲ್ಲಿರುವಂಥ ಒಂದು ಇದೆಲ್ಲ ಹೋಗಬೇಕು. ಆ ರೀತಿ ನೀಟಾಗಿ ತೊಳೆದೇನೆ ಯೂಸ್ ಮಾಡಬೇಕು ಅಕ್ಕಿನ. ಸೊ ಈ ರೀತಿ ಬೋರಿಕ್ ಪೌಡರ್ ಹಾಕಿ ನೀವು ಸ್ಟೋರ್ ಮಾಡಿ ಇಡಿ. ಅಡುಗೆಗೆ ಬೇಕಾಗುವಂಥ ಯಾವುದೇ ರೀತಿಯ ಪುಡಿಗಳನ್ನು ನೀವು ಬಳಸ್ತೀರಲ್ವ, ಮೆಣಸಿನ ಪುಡಿ, ಧನಿಯಾ ಪುಡಿ, ಹಾಗೆ ಬೇಳೆ ಸಾಂಬಾರು ಪುಡಿ ಎಲ್ಲ, ಅದೆಲ್ಲ ಜಾಸ್ತಿ ಮಾಡಿಸಿ ಇಟ್ಕೊಂಡಿರ್ತೀರ. ಹುಳ ಆಗಬಾರ್ದು ಅಂದರೆ ಈ ರೀತಿ ಮಾಡಿ. ಯಾವುದೇ ರೀತಿ ಡಬ್ಬಗಳಿಗೆ ಹಾಕಿಡ್ತೀರಾ ಅಂತಂದರೆ ಫುಲ್ ಟೈಟಾಗಿ ಪ್ರೆಸ್ ಮಾಡಿ ಇಡಬೇಕು ಆ ಒಂದು ಪೌಡರ್ನ. ನೋಡಿ, ಈ ರೀತಿ ಪ್ರೆಸ್ ಮಾಡಿ ಇಡಿ. ಹಾಗೆ ಇದರ ಜೊತೆಗೆ ಸ್ವಲ್ಪ ಉಪ್ಪನ್ನು, ಪುಡಿ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಇಡಿ. ಅಡುಗೆಗೆ ಯೂಸ್ ಮಾಡುವಾಗ ಉಪ್ಪು ಇದರಲ್ಲೂ ಹಾಕಿರೋದ್ರಿಂದ ಸ್ವಲ್ಪ ನೋಡ್ಕೊಂಡು ಹಾಕಬೇಕಾಗತ್ತೆ. ಇಲ್ಲಾಂದರೆ ನೀವು ಪುಡಿ ಮಾಡಿಸುವಾಗಲೇ ಕಲ್ಲುಪ್ಪನ್ನು ಚೆನ್ನಾಗಿ ಹುರಿದು ಬಿಟ್ಟು ಹಾಕಿ ಪುಡಿ ಮಾಡಿಸಿದ್ರು ಸಹ ಹುಳ ಆಗೋದಿಲ್ಲ.